ನೋಡಿ ಸ್ನೇಹಿತರೆ, ಇಲ್ಲೊಬ್ರು 120 ಕೂಟ ಮಾಡಿ ಒಂದು ಜೊತೆ ಕರುಗಳನ್ನ ಚೆನ್ನಾಗಿ ಕೂಟ ಸೇರಿಸಿದ್ದಾರೆ ಸಿಹಳ್ಳಿ ಜಾತ್ರೆ ಒಳಗಡೆ. ತುಂಬ ಒಂದು ಖುಷಿ ಆಗ್ತಿದೆ. ಅಣ್ಣ ಬಿಡೋಣ, ಲೂಸ್ ಬಿಡೋಣ, ಹೋಗ್ಲಿ ಕರ ಹೋಗ್ಲಿ.
ಸಾಮಾನ್ಯ ಭಕ್ತಾದಿಗಳು ಕೂಡ ದಯವಿಟ್ಟು ಎಲ್ಲರೂ ಒಂದೊಂದು ಕಾಯಿ ಬುಂಡೆ, ಒಂದೊಂದು ನೀರಿನ ಲೋಟ, ಒಂದು ವಾಟರ್ ಬಾಟ್ಲನ್ನ ಕಸದ ಬುಟ್ಟಿ ಒಳಗೆ ಹಾಕ್ಬೇಕು. ಎಲ್ಲರೂ ಕೂಡ ಕೈ ಜೋಡಿಸ್ರಪ್ಪ. ಸ್ವಚ್ಛತೆ ನಮ್ಮೆಲ್ಲರ ಹೊಣೆ. ಇದು ನಮ್ಮ ಜಾತ್ರೆ, ನಮ್ಮೂರ ಜಾತ್ರೆ, ನಮ್ಮೆಲ್ಲರ ಜಾತ್ರೆ. ಹಾಗಾಗಿ ನಾವೆಲ್ಲರೂ ಕೂಡ ಸ್ವಚ್ಛತೆಗೆ ಕೈ ಜೋಡಿಸ್ಬೇಕು. ದೇವಸ್ಥಾನದ ಆವರಣವನ್ನ ಶುಚಿಗೊಳಿಸುವ ಕಾರ್ಯಕ್ರಮ ಆರಂಭವಾಗಿದೆ.
ವಾತನ್ಗೆ ಇದು ಲಾಸ್ಟ್ ಜಾತ್ರೆನಾ?
ದಯವಿಟ್ಟು
ಹಂಗಾರೆ ಹಿಡ್ಕೊಂಡು ಹೋಗ್ಬಿಡ್ಲಾ ಯುಗಾದಿಗೆ ನಾನು?
ದಾನಿಗಳು ಕೂಡ ಸೇರ್ಕೊಂಡು ದೇವಸ್ಥಾನ.
ನೋಡ್ತಾ ಇರ್ಬೋದು, ಏನು ನಾವು ಸಿಹಳ್ಳಿ ಜಾತ್ರೆಗೆ ಬಂದಿದ್ದೀವೋ, ಈ ಜಾತ್ರೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಲೆಕ್ಕನೇ ಇಲ್ಲ. ಜನ ಅಷ್ಟು ಸಂತತಿ, ಜನಗಳ ಸಂತತಿ ಒಂದು ಇರೋದು. ಯಾವ ಥರ ಅಂತಂದರೆ, ಒಂದು ಜಾತ್ರೆ ಕ್ರೇಜ್ ಅಂತಂದರೆ ಮನೇಲಿರ್ತಕ್ಕಂಥವ್ರೆಲ್ಲ ಬರೋದು, ಜಾತ್ರೆ ಮಾಡೋದು, ಒಂದು ಖುಷಿ ಖುಷಿ ಕೊಡ್ತಕ್ಕಂಥ ಒಂದು ವಿಚಾರ ಅಂದರೆ ಅದು ಜಾತ್ರೆ ಸಮಾರಂಭ. ಇವತ್ತು BC ಹಳ್ಳಿಲಿ ಇವತ್ತು ಅಷ್ಟು ಒಂದು ಖುಷಿ ಆಗ್ತಿದೆ ಅಂತಂದರೆ, ನಾವು ಈ ಜಾತ್ರೆ ನೋಡಿದಾಗ ಇಡೀ ಫ್ಯಾಮಿಲಿ ಎಲ್ಲ ಬಂದು ನೋಡ್ತಕ್ಕಂಥ ಒಂದು ರೀತಿ. ಜಾತ್ರೆನ ಯಾವ ಮಟ್ಟಕ್ಕೆ ಸವಿತಾರೆ ನೋಡ್ತಾ ಇರ್ಬೋದು. ಪ್ರತಿಯೊಂದು ಆಟಗಳಾಗ್ಬೋದು, ಪ್ರತಿಯೊಂದು ದನಗಳಾಗ್ಬೋದು, ಪ್ರತಿಯೊಂದನ್ನು ಕೂಡ ಯಾವ ಮಟ್ಟಕ್ಕಿರುತ್ತೆ ಅಂತಂದರೆ ಇದಕ್ಕಿಂತ ಬೇರೆ ಖುಷಿನೇ ಇಲ್ಲ. ಅದು ಜಾತ್ರೆ ಅಂದರೆ ಒಂದು ಹಳ್ಳಿಗಳಲ್ಲಿ ಅದೇ ಒಂದು ಖುಷಿಯ ಸಂಭ್ರಮ. ನೋಡಿ ಸ್ನೇಹಿತರೆ, ಇವತ್ತು ನಾವು ಏನು BC ಹಳ್ಳಿ ಜಾತ್ರೆಗೆ ಬಂದಿದ್ವೋ ಅಲ್ಲಿ ನಮಗೊಂದು ತುಂಬ ಖುಷಿ ಕೊಟ್ಟಿದ್ದ ವಿಚಾರ ಏನು ಅಂದರೆ, ಇವರು ನಮ್ಮ ಚೆಲ್ವಣ್ಣ ಅಂತ ರಾಮನಗರದವರು, ನಮ್ಮ ಕೊತ್ವಾಲು ರಾಜಣ್ಣ ಅವರ ಶಿಷ್ಯಂದರು ಇಲ್ಲಿ ಬಂದು ಒಂದು ಜೊತೆ ಕರುಗಳು ತಗೊಂಡಿದ್ದಾರೆ. ಅದು ಎಂಥವ್ರ ಹತ್ರ ಕರುಗಳು ತಗೊಂಡಿದ್ದಾರೆ ಅಂದರೆ ಅವರು ಏನು ಕಮ್ಮಿ ಅಲ್ಲ, 1.5 ಲಕ್ಷಕ್ಕಲ್ವಣ? ನೀವು ಎಷ್ಟು ಕಣ ಟಗರು ಕೊಟ್ಟಿದ್ದು?
1,48,000. 48,000.
1,48,000ಕ್ಕೆ ಏನು ಕೊಟ್ರಿ?
ಟಗರ್ನ.
ಒಂದು ಬಂಡೂರು ಟಗರು ಬಿತ್ತನೆಗೆ ಅಂತೇಳಿ ಕೊಟ್ರಿ.
ಬಂಡೂರು ಟಗರ್ನ ಬಿತ್ತನೆಗೆ ಅಂತೇಳಿ.
ಯಾವ ಕಡೆ ಯಾರಿಗಣ ಕೊಟ್ಟಿದ್ದು?
ಬೆಂಗಳೂರು ಅವ್ರಿಗೆ ಜಾವದ್ ಅಂತ.
ಜಾವದ್ ಅಂತ ಬೆಂಗಳೂರವ್ರಿಗೆ ನೀವು ಬಿತ್ತನೆ ಕೊಟ್ರಿ. ಅದು ಪೇಪರಲ್ಲಿ ಕೂಡ ಎಲ್ಲ ಕಡೆ ಬಂತು, ಟಿವಿಲೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರಾಯಿತು.
ಪೇಪರ್ಲಿ ಟಿವಿಲೆಲ್ಲ ಹೆಸರಾಯ್ತು.
ಇವತ್ತು ನೀವು ಒಂದು ಜೊತೆ ಕರುಗಳನ್ನು ಇವತ್ತು ರಾಮನಗರಕ್ಕೆ ಕೊಟ್ಟಿದ್ದೀರ, ಹೆಣ್ಗರುಗಳನ್ನು. ಅಣ್ಣ ಏನು ಬೆಲೆ ಕೊಟ್ರಣ್ಣ?
ಅಣ್ಣ, ಬೆಲೆ 40,000 ಕೊಟ್ಟಿದ್ದೀನಿ ಅಣ್ಣ. ಸೋಕಿ ಮಾಡಕ್ಕೆ ಅಂತ ತಗೊಂಡ್ಬಂದಿದ್ದೆ, ಪೂಜೆ ಮಾಡಿಸಿ ಸೋಕಿ ಮಾಡಿ ಸಾಕ್ತೀನಿ ಅಂತ ಬಂದ್ರು ರಾಮನಗರದವರು.
ಹಾಂ ಹಾಂ ಓಕೆ ಓಕೆ ಓಕೆ.
ಅವ್ರಿಗೆ ಖುಷಿಯಾಗಿ 40,000 ರೂಪಾಯಿ ಕೊಟ್ಟಿದ್ದೀನಿ.
40,000ಕ್ಕೆ ನೀವು ಅವ್ರಿಗೆ ಕೊಟ್ಟಿದ್ದೀರಾ ಅಣ್ಣ.
ಹೌದು, ಖಂಡಿತ ಖುಷಿ.
ನಿಮ್ಗೆ ಖುಷಿ ಆಯಿತಾ ಅಣ್ಣ? ನಿಮಗೆ ಚಲ್ವಣ್ಣರೇ ಸಂತೋಷ ಆಯಿತು, ಬದುಕ್ಬೋದು, ಏನು ತೊಂದರೆ ಏನಿಲ್ಲ. ಓಕೆ, ನೋಡಿ ಸ್ನೇಹಿತರೆ, ಇವರು ಯಾರಾದರೂ ಬಂಡೂರು ಮರಿಗಳು ಬೇಕು ಅಂದರೆ ಒಳ್ಳೆ ಉತ್ತಮ ಗುಣಮಟ್ಟದ ಮರಿಗಳು ಇವ್ರ ಹತ್ರ, ಟಾಪ್ ಟು ಟಾಪ್ ಮರಿಗಳು ಇವ್ರ ಹತ್ರ ಸಿಗೋದು.
ಅವಳಿ ಜೋಡಿ ಮರಿ.
ಒಳ್ಳೊಳ್ಳೆ ಮರಿಗಳನ್ನು ಇವರು ಸೆಲೆಕ್ಷನ್ ಮರಿನೇ ಬಿತ್ತನೆಗೆ ಅಂತಲೇ ಕೊಡೋದು. ಅಣ್ಣ, ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರು?
ನಮ್ಮ ಮೊಬೈಲ್ ನಂಬರ್
8431
721646 46.
721646.
Ullas Gowda ಅಂತ, ಉಲ್ಲಾಸ್ ಅಂತ.
ಏನಂತ? ಉಲ್ಲಾಸ್ ಗೌಡ ಅಂತ ಅವ್ರ ಮಗಂದು ನಂಬರ್ ಇದು. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಬಂಡೂರು ಮರಿಗಳು ಸಿಗ್ತವೆ ಅವ್ರ ಹತ್ರ. ಇವತ್ತು ತುಂಬ ಒಂದು ಖುಷಿಯಾಗಿದೆ ಅಣ್ಣ. ಈ ಕರುಗಳು ತಗೊಂಡ್ರದಕ್ಕೆ ಮರಿ ಫ್ರೀನಾ?
ಅಣ್ಣ ಕರ್ಕೊಳ್ತಾ ಮರಿ ಫ್ರೀ, ಮರಿ ತಗೊಂಡ್ರೆ ಕರ್ಕೊಳ್ತೀನಿ.
ಮರಿ ತಗೊಂಡ್ರೆ ಕರ ಫ್ರೀ ನಿಮ್ಮ ಹತ್ರ. ಓಕೆ,
ಏ ಬೊಮ್ಮ ವಿಡಿಯೋ ಮಾಡ್ತಾರ.
ನೋಡಿ ಸ್ನೇಹಿತರೆ, ಯಾರಾದರೂ ಒಂದು ಬಂಡೂರು ಮರಿ 1,40,000 ಅಥವಾ 45,000 50,000 ಅಂದರೆ ಹಿಂದೆ ಮುಂದೆ ನೋಡ್ತಾರೆ. ತಗೊಂಡಿರ್ತಕ್ಕಂಥ ಪಾರ್ಟಿ ಇಲ್ಲೇ ಇದ್ದಾರೆ, ಕೇಳೋಣ. ಅಣ್ಣ, ನಿಮಗೆ ಆ ಬಂಡೂರು ಮರಿನ ಏನಕ್ಕೋಸ್ಕರ ತಗೊಂಡ್ರಿ ನೀವು?
ಅಣ್ಣ, ತುಂಬ ರೇರ್ ಪೀಸ್ ಕಾಣ್ತು ನನಗೆ. ಮತ್ತೆ ಬ್ರೀಡಿಂಗು ತೊಗೊಂಡಿದ್ದೀನಿ, ಬಟ್ ತುಂಬ ರೇರ್ ಇದೆ ಅಣ್ಣ ಅದು. ಎಲ್ಲೂ ಬೇರೆ ಬಿತ್ತನೆನೇ ಇದೆ ಅಣ್ಣ, ತುಂಬ ರೇರ್ ಇದೆ ಅದು.
ತುಂಬ ರೇರ್ ಇದೆ
ಅದಕ್ಕೆ ತುಂಬ ಟಾಪ್ ಕ್ವಾಲಿಟಿ ಇದೆ ಅಣ್ಣ ಅದು.
ಅಂದರೆ ಒಂದು ಟಾಪ್ ಒನ್ ಕ್ವಾಲಿಟಿ, ಅದಕ್ಕೋಸ್ಕರ ನೀವು
ವರ್ಷಕ್ಕೆ ಒಂದ್ಸಲ ಬರೋದು, ಆ ಥರ ಕ್ವಾಲಿಟಿ ಇದೆ ಅದು.
ಆ ಥರ ಕ್ವಾಲಿಟಿ
ಅದಕ್ಕೆ ನಾನು ಬಿಟ್ಟಕ್ಕೆಲ್ಲ ಇವ್ರ ಹತ್ರ ಇಟ್ಕೊಂಡೆ ಅಣ್ಣ.
ಅದಕ್ಕೋಸ್ಕರ ನೀವು ಪರ್ಚೇಸ್ ಮಾಡಿದ್ರಿ. ಬಟ್ ಇದು ನೀವು ಏನು ಬ್ರೀಡಿಂಗ್ ಪರ್ಪಸ್ಗೆ ಪರ್ಚೇಸ್ ಮಾಡಿದ್ರಾ ಅಥವಾ ಬೇರೆ ಏನಾರ ಇದೆಯಾ?
ಬ್ರೀಡಿಂಗ್ ಪರ್ಪಸ್ಗೆ, ಬ್ರೀಡಿಂಗ್ ಪರ್ಪಸ್ಗೆ, ಪ್ಯೂರ್ ಬ್ರೀಡಿಂಗ್ ಪರ್ಪಸ್ಗೆ.
ಬ್ರೀಡಿಂಗ್ ಪರ್ಪಸ್ಗೋಸ್ಕರನೇ.
ತುಂಬಾ ಜನ ತಪ್ಪು ತಿಳ್ಕೊಂಡಿದ್ದಾರೆ ಅದನ್ನ ಮಟನ್ಗೆ ಅಂತ ಅನ್ಕೊಂಡಿದ್ದಾರೆ.
ಹೌದು,
ಇಲ್ಲ, ಅದು ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಕೊಟ್ಟಿರೋದು ಅದನ್ನ.
ಓಕೆ,
ಪ್ಯೂರ್ ಬ್ರೀಡಿಂಗ್ ಪರ್ಪಸ್ಗೆ ಅಣ್ಣ ಅದು. ಬ್ಲಡ್ ಲೈನ್ ಮೇಂಟೈನ್ ಮಾಡೋಕ್ಕೆ.
ಆ ಬ್ಲಡ್ ಲೈನ್ ಮೇಂಟೈನ್ ಮಾಡೋಕ್ಕೋಸ್ಕರ.
ಹೆಣ್ಮರಿನೂ ಕೊಟ್ಟಿದ್ದಾರೆ ಆಲ್ರೆಡಿ.
ಇವಾಗ ನಾವೆಂಗೆ ರಾಮನಗರದಲ್ಲಿ ಬಸ್ತಿ ಬ್ಲಡ್ ಲೈನ್ ಅಂತ ಹೇಳ್ತೀವೋ, ಬಲರಾಮ ಬ್ಲಡ್ ಲೈನು, ಹಂಗೆ ಇದನ್ನು ಆ ಥರ
ಹೌದು, ಇನ್ನು ಎಷ್ಟೊಂದು ಫಿಮೇಲ್ ಮರಿ ಇಟ್ಕೊಂಡು ನಾನು ಬ್ರೀಡಿಂಗ್ ಮಾಡಿ ಅದ್ರದ್ದು ಮರಿ ತಗೋತೀನಿ. ಇನ್ನೂ ಎಷ್ಟೊಂದು ಮರಿ ಬರುತ್ತೆ ಆ ಥರ.
ಆ ಥರ. ಓಕೆ, ಇದನ್ನು ಬಿಟ್ಟು ನೀವು ಬೇರೆ ಏನಾರ ಅಲ್ಲಿ ಫಾರ್ಮ್ ಥರ ಏನಾರ ಮಾಡಿದ್ದೀರಾ ಅಥವಾ ಇದಕ್ಕೋಸ್ಕರ ಏನು ಪ್ಲಾನ್ ಏನಿದೆ?
ಇವಾಗ ಸದ್ಯಕ್ಕೆ ಒಂದು 40 ಮರಿ ಹಾಕಿದ್ದೀನಿ ಫಾರ್ಮ್ ಮಾಡಿ.
ಓಕೆ,
ಬೆಂಗಳೂರಲ್ಲೇ ಹಾಕಿದ್ದೀನಿ ಇವಾಗ, ಬೆಂಗಳೂರಲ್ಲೇ ಹಾಕಿದ್ದೀನಿ.
ಬೆಂಗಳೂರಲ್ಲೇ. ಓಕೆ ಅಣ್ಣ, ನೀವು ಇದನ್ನು ಇಷ್ಟು ಬೆಲೆ ಕೊಟ್ಟು ತೊಗೊಂಡ್ರಲ್ಲ, ಅವತ್ತು ನಿಮಗೇನಾದರೂ ಇಷ್ಟು ಬೆಲೆ ಕೊಡ್ತಿದ್ದೀನಿ ಇದು ಬಾಳುತ್ತಾ ಅಂತ ಅನ್ನಿಸ್ತಾ ನಿಮಗೆ?
ಅವ್ರಿಗೆ ನೋಡಿ ಅದ್ ಬೆಲೆ ಏನು ಆ ಖರ್ಚಿಲ್ಲ ಅಣ್ಣ. ಅದು ಅಷ್ಟು ಪ್ಯೂರು ಇತ್ತು, ಅದು ತುಂಬ ಲವ್ಲಿನೂ ಇದೆ ಅಣ್ಣ. ಅದಕ್ಕೆ ನಾನು ಬೆಲೆ ಎಲ್ಲ ನೋಡಿಲ್ಲ. ಅದು ನೋಡ್ಬಿಟ್ಟು ಅದು ಒಳ್ಳೇದಿದೆ. ನೀವು ತೊಗೊಂಡ್ ಬಂದ್ರೆ ನೀವು ಹೇಳ್ತೀರಾ, ನಾನು 2 ಲಕ್ಷ ಕೊಡ್ತೀನಿ ಕೊಟ್ಬಿಡಿ ಅಂತ ನೀವು ಹೇಳ್ತೀರಾ. ಹಂಗೆ ಒಳ್ಳೇದಿದೆ ಅಣ್ಣ.
ಆ ಥರ. ಇವಾಗ ಓಕೆ, ನೀವು ಈ ಥರ ಹೇಳ್ತಾ ಇದ್ದೀರಾ. ಪ್ರತಿಯೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಪೇಪರಲ್ಲಿ, ಒಂದು ಮೀಡಿಯಾಗಳಲ್ಲಿ ಅಥವಾ ಹೊರಗಡೆ ನ್ಯೂಸ್ ಚಾನಲಲ್ಲಿ ಬಂದಾಗ ನಿಮ್ಗೇನು ಅನ್ನಿಸ್ತು ಅದ್ರ ಬಗ್ಗೆ?
ಅವ್ರು ಎಲ್ಲರೂ ಕೇಳ್ತಿದ್ರು, ಏನು 1 kg 20,000 ಅಂತ ಕೇಳ್ತಿದ್ರು ನನಗೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಅದೆಲ್ಲ, ಅವ್ರಿಗೆಲ್ಲ ಗೊತ್ತಿಲ್ಲ. ಬಟ್ ಅದು ಮೇಂಟೈನ್ ಮಾಡೋಕ್ಕೆ ನಾನು ತೊಗೊಂಡಿದ್ದೀನಿ ಅಣ್ಣ. ಒಂದೊಂದು ಮರಿನೂ ಬೇರೆ ಥರ ಬರುತ್ತೆ ಅದು. ಬಟ್ ತುಂಬ ಪ್ಯೂರ್ ಇದೆ ಅಣ್ಣ.
ಅದಕ್ಕೂ
ಮತ್ತೆ ಅದು ಬಿಟ್ಟರೆ ನನ್ನ ಮನೇಲಿ ಇದ್ದಾರೆ ಇನ್ನೂ ಸ್ವಲ್ಪ ಇನ್ನೂ ವಯಸ್ಸಾಗಿಲ್ಲ ಬ್ರೀಡಿಂಗ್ ಮಾಡೋಕ್ಕೆ. ನನ್ನ ಮನೇಲಿ ಎಷ್ಟೊಂದು ಪ್ರೀತಿಯಿಂದ ನೋಡ್ಕೊತಾರೆ, ಫಾದರ್ಲಿ ಅಂತ ನಾನು ಆ ಥರ ಮೇಂಟೈನ್ ಮಾಡಿದ್ದಾರೆ.
ಆ ಥರ ನಿಮ್ಗೊಂದು ತುಂಬ ಖುಷಿ ಇದೆ ಹಾಗಾದರೆ.
ನೋಡಿ ಅಣ್ಣ, ನಾನು ಕಾಸು ಪ್ರಶ್ನೆ ಇಲ್ಲ, ತುಂಬ ಖುಷಿ ಆಗತ್ತೆ ಆ ಥರ ಇದೆ ಮರಿ.
ಆ ಥರ ಒಂದು ಸೆಲೆಕ್ಷನ್ ಮರಿನ ತೊಗೊಂಡೋಗಿ ನೀವು ಅದನ್ನು ಸಾಕೋದ್ರಿಂದ ಒಂದು ಖುಷಿ ಸಿಗುತ್ತೆ ಅಂತ ಆ ಥರ.
ತುಂಬ ರೇರ್ ಪೀಸ್ ಅಣ್ಣ, ತುಂಬ ಇಷ್ಟ ಆಯ್ತು.
ಓಕೆ, ತುಂಬ ಖುಷಿ ಪಟ್ಟಿದ್ದೀರಿ ಹಾಗಾದರೆ. ಇಡೀ ಕರ್ನಾಟಕನೇ ನೋಡ್ತಾ ಇದೆ, ಕರ್ನಾಟಕನೇ ಹೊಗಳಿದೆ, ಅದಕ್ಕೋಸ್ಕರ.
ಇವಾಗ ಗೊತ್ತಿಲ್ಲದೆ ಇರೋರು ತುಂಬಾ ಜನ ಹೇಳಿದ್ರು, ಅದೇ ಇವ್ರು ಹೇಳಿದ್ರೆ ಕೆಜಿ 20,000 ಬೀಳ್ತಲ್ಲ ಹೆಂಗೆ ಏನು ಅಂತ.
ಅಣ್ಣ, ನೀವೀಗ ಅಷ್ಟು ದೊಡ್ಡ ಬೆಲೆಗೆ ಕೊಟ್ಟಾಗ ನಿಮ್ಮಲ್ಲಿ ಈ ಥರ ಇಷ್ಟು ದೊಡ್ಡ ಬೆಲೆಗೆ ಬೇರೆ ಯಾವ್ದಾರ ಮಾರಿದ್ರಾ ಯಾವತ್ತಾದರೂ?
ಯಾವಾಗ್ಲೂ ಮಾಡಿಲ್ಲ. ಅಂದ್ರೆ ನಾವ್ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ಇನ್ನೂ ಜಾಸ್ತಿ ಮಾರ್ಬೇಕು ಅಂತ.
ಇದೇ ಫಸ್ಟು. ಓಕೆ,
ಜಾಸ್ತಿ ಮಾರೋದಕ್ಕಿನ್ನ ಆ ಮರಿ ಕೊಟ್ಟು ಇನ್ನೊಬ್ರು ಮನೆ ಬದುಕ್ಬೇಕು ಅಂದ್ರೆ ಅದರಿಂದ ಇನ್ನೊಂದು 10 ಮರಿ ಫೀಮೇಲ್ಸ್ ಹಾಕಿದ್ರೆ ಒಳ್ಳೆ ಬ್ರೀಡಿಂಗ್ ಮಾಡ್ಕೊಂಡು, ಇವಾಗ ನೀವು ಬಸ್ತಿ ಹೋರಿ ಅಂತ ಹೆಂಗ್ ಹೇಳಿದ್ರಿ, ಅದೇ ತರ ನಾವು ಅದೇ ತರ ಒಳ್ಳೆ ಮರಿಗಳು ಬೀಳ್ಲಿ. ಈ ಜನಗಳಿಗೆ ಇಲ್ಲೆಲ್ಲ ತುಂಬಾ ಮೋಸ ಮಾಡ್ತಿದ್ದಾರೆ. ಬಂಡೂರ್ ಮರಿ ಅಂದ್ರೆ ಒಂಥರ ದಂಧೆ ನಡೀತೈತೆ. ಕಟಿಂಗ್ ಮಾಡಿಸ್ಬಿಟ್ಟು ಮರಿ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಈ ಮರಿಗಳನ್ನೆಲ್ಲ ಕ್ರಾಸ್ ಮರಿಗಳನ್ನೆಲ್ಲ ಪ್ಯೂರ್ ಮರಿ ಅಂತ ಮಾರ್ತಿದ್ದಾರೆ. ಇಂಥ ಮರಿಗಳನ್ನೆಲ್ಲ ಈ ಕಾಸ್ಟ್ಲಿ ರೇಟ್ ಕೊಟ್ಟು ಅದ್ರಿಂದ ಒಳ್ಳೆ ಮರಿಗಳು ಬಂದು ಜನರಿಗೆಲ್ಲ ಕೊಡ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದೀವಿ.
ಆ ಥರ ಮಾಡ್ತಾ ಇದ್ದೀರಾ.
ಜನಗಳಿಗೆ ಈ ತರ ಕೊಟ್ಟು ತಿಳಿಸ್ಬೇಕು ಬಂಡೂರ್ ಮರಿ ಹೇಗಿರುತ್ತೆ ಅಂತ. ಆ ಮರಿ ಇಲ್ಲಿಗೆ ಬಂದಿದ್ರೆ ಈ ಜಾತ್ರೆಗೆ ನಂಬರ್ 1 ಮರಿ ಅಣ್ಣ.
ಓಕೆ,
ನಾವ್
ಆ ಥರ
ಅದು ನಿಜ ಅಣ್ಣ.
ಹೇಳೋದಲ್ಲ, ಜನನೇ ಹೇಳ್ತಾರೆ.
ಬಟ್ ನಾನು ನಜರ್ ಬೀಳತ್ತಂತ ತೊಗೊಂಡು ಬಂದಿಲ್ಲ ಅಷ್ಟೇ.
ನಾವ್ ಹೇಳ್ಬಾರ್ದು ನಮ್ಮ ಪದಾರ್ಥಗಳನ್ನ.
ಇಲ್ಲ, ಆ್ಯಕ್ಚುಲಿ ನಾನು ವಿಡಿಯೋ ನೋಡಿದಾಗ ನಾನು ಅದೇ ಅಂದ್ಕೊಂಡಿದ್ದು.
ಬಟ್ ಇದು ತೊಗೊಂಡು ಬಂದಿದ್ರೆ ಸ್ವಲ್ಪ ನಜರ್ ಬೀಳತ್ತೆ, ಕಣ್ ಬೀಳತ್ತೆ ಅಂತ ತೊಗೊಂಡು ಬಂದಿಲ್ಲ ಅಷ್ಟೇ ಅಣ್ಣ.
ಓಕೆ ಅಣ್ಣ, ಈಗ ಒಂದು ವೇಳೆ ಯಾರಾದರೂ ಜನ ನಿಮ್ಮ ಹತ್ರ ಬಂದರೆ ಮರಿಗಳು ಕೊಡ್ತೀರಾ? ಇವಾಗ ಆವಾಗಲೇ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ ನಿಮ್ಮದೇನೆ ಅದು?
ಹೌದು.
ಓಕೆ, ನೋಡಿ ಸ್ನೇಹಿತರೆ, ಇವ್ರ ಹತ್ರ ತುಂಬ ಒಳ್ಳೊಳ್ಳೆ ಟಾಪ್ ಬ್ರೀಡು ಮರಿಗಳು ಸಿಗುತ್ತೆ, ಬಂಡೂರು ಮರಿ. ಇವರ ಒಂದು ಫಾರ್ಮ್ ಆಗ್ಬೋದು, ಮನೆ ಹತ್ರ ಆಗ್ಬೋದು, ಪ್ರತಿಯೊಂದನ್ನು ಕೂಡ ಒಂದು ನೆಕ್ಸ್ಟ್ ಕಂಟಿನ್ಯೂಟಿ ವಿಡಿಯೋ ಕೊಡ್ತೀನಿ ನಾನು ಅತಿ ಶೀಘ್ರದಲ್ಲಿ. ಕೊಟ್ಟಾಗ ಇನ್ನೂ ಚೆನ್ನಾಗಿ ಒಂದು ಅನುಭವ ಬರುತ್ತೆ ಪ್ರತಿಯೊಂದೂ. ಇವತ್ತು ಅವ್ರ ಮನೆಯಲ್ಲೇ ಸಾಕಿರ್ತಕ್ಕಂಥ ಒಂದೆರಡು ಚಿಕ್ಕ ಕರುಗಳಿದ್ದು ಇದನ್ನು ನಮ್ಮ ರಾಮನಗರಕ್ಕೆ ನಾವು ತೊಗೊಂಡಿದ್ದೀವಿ. ನಮಗೆ ಒಂದು ಖುಷಿ ಆಗ್ತಾಯಿದೆ, ಯಾರೊಬ್ಬರು ಸ್ನೇಹಿತರಿಗೆ ನಾವು ಇಲ್ಲಿಂದ ತೆಗೆದುಕೊಟ್ವಲ್ಲ ಅಂತ ಇವ್ರ ಮನೆಯಿಂದ ಅಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಟಗರುಗಳನ್ನೇ ಕೊಟ್ಟಿರ್ತಕ್ಕಂಥವ್ರ ಮನೆಯಲ್ಲಿ ಒಂದು ಚಿಕ್ಕ ಬೆಲೆ ಅಂತಲೇ ಹೇಳ್ಬೋದು. ಆ ಬೆಲೆಗೆ ನಾವು ಈ ಕರುಗಳನ್ನು ಕೊಡಿಸಿದ್ದೀವಿ. ಅವ್ರಿಗೂ ತುಂಬ ಖುಷಿಯಾಗಿದೆ. ಅವರು ಆವಾಗಲೇ ಹೇಳಿದ್ರು, ಅವರ ತಂದೆಯವರಾಗ್ಬೋದು, ತಗೊಂಡಿರೋರಾಗ್ಬೋದು, ತುಂಬ ಒಂದು ಖುಷಿ ಅನಿಸಿದೆ. ಮುಂದಿನ ದಿನಗಳಲ್ಲಿ ಅವರ ಒಂದು ಪೂರ್ತಿ ಎಲ್ಲ ಮರಿಗಳದನ್ನು ಕೂಡ ವೀಡಿಯೋ ಮಾಡಿ ನಾನೊಂದು ಚಾನಲಲ್ಲಿ ಬಿಡ್ತೀನಿ, ದಯವಿಟ್ಟು ನೋಡಬೇಕು. ಓಕೆ, thank you ಅಣ್ಣ. Sir, thank you.